ನಮಸ್ಕಾರ ಎಲ್ಲರಿಗೂ. ಶ್ರೀ ಗುರು ರಾಯರ ಬಳಗಕ್ಕೆ Chakravarti ಮಾಡ್ತಕ್ಕಂಥ ಶರಣು ಶರಣಾರ್ಥಿ. ನೋಡ್ರಿ, ಈ ವಿಡಿಯೋ ಭಾಳ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ನಾನು. ದಯವಿಟ್ಟು ನೀವೇನಾದರೂ ರಾಯರ ಭಕ್ತರಾಗಿದ್ದರೆ ಮಾತ್ರ ಈ ವಿಡಿಯೋನ ಪೂರ್ತಿ ನೋಡ್ರಿ. ಯಾಕಪ್ಪ ಅಂದ್ರೆ ನಾವು ರಾಯರನ್ನ ನಂಬಬೇಕು, ನಂಬಬಾರ್ದು, ಅಥವಾ ರಾಯರಿಗೆ ಯಾವ ರೀತಿ ಪೂಜೆ ಮಾಡಿದರೆ ರಾಯರ ಕೃಪೆ ದೊರಕ್ತದ, ಯಾವಾಗ ಉಪವಾಸ ಮಾಡಿದರೆ ರಾಯರ ಕೃಪೆ ದೊರಕ್ತದ ಅನ್ನೋ ವಿಷಯಗಳನ್ನು ಸ್ವಲ್ಪ ನಾನು ಹೇಳ್ತೀನಿ. ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಬದಲಾವಣೆಗಳಿಗೆ ಕಾರಣ ಯಾರಾದರೂ, ಯಾಕಾಯಿತು, ನಾನು ಏನು ಮಾಡ್ತಾ ಇದ್ದೆ, ಎಲ್ಲದರ ಬಗ್ಗೆ ಕೂಡ ಇಷ್ಟಪಟ್ಟು ಯಾವತ್ತೂ ಕೂಡ ಈ ರೀತಿಯಾಗಿರ್ತಕ್ಕಂಥ ವಿಡಿಯೋ ನಾನು ಮಾಡಿಲ್ಲ. ಆದರೆ ಯಾಕೋ ಗೊತ್ತಿಲ್ಲ, ನಾನು ಹೇಳಬೇಕು ಹೇಳಬೇಕಂತ ತುಂಬ ದಿನಗಳಿಂದ ಅನಿಸ್ತಾ ಇತ್ತು. ನಿಮ್ಮ ಮುಂದೆ ಹೇಳೋದಕ್ಕೆ ಬಂದಿದ್ದೀನಿ. ನೀವು ರಾಯರ ಭಕ್ತರಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿರ್ತಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ರಾಯರ ಸ್ತುತಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ಇನ್ನೊಂದು ಪಲ್ಲವಿಯನ್ನು ಹಾಡಿ ಪ್ರಾರಂಭ ಮಾಡ್ತೀನಿ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ. ನಿನ್ನಲ್ಲೇ ಬೆಳಕಾಗಿ ನಿನ್ನನ್ನೇ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ. ಎಲ್ಲ ಶ್ರೀ ಗುರು ರಾಘ ರಾಘವೇಂದ್ರ ರಾಯರ ಬಳಗಕ್ಕೆ ಶರಣು ಶರಣಾರ್ಥಿ. ನಾನು ಒಬ್ಬ ಶಾಲಾ ಶಿಕ್ಷಕ. ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿದ್ದಾರೆ ನಮ್ಮ ಮನ್ಯಾಗ. ಅದ್ರ ಜೊತೆಗೆ ಒಳ್ಳೆಯ ಸದೃಢ ದೇಹವನ್ನು ಬೆಳೆಸ್ಕೊಂಡಿದ್ದೀನಿ, ಒಳ್ಳೆಯ ಮನಸ್ಸನ್ನು ಇಟ್ಕೊಂಡಿದ್ದೀನಿ. ಇದೆಲ್ಲ ಇರಬೇಕಾದ್ರೂ ಕೂಡ ಬಾಲ್ಯದಿಂದ ನಾನು ಒಬ್ಬ ಒಳ್ಳೆಯ ವಿದ್ಯಾರ್ಥಿ, ಜೊತೆಗೆ ಇವತ್ತಿಗೂ ಕೂಡ ಒಬ್ಬ ಒಳ್ಳೆಯ ಶಿಕ್ಷಕ, ಒಳ್ಳೆಯ ಗಂಡ ಅದೀನಿ, ಒಳ್ಳೆಯ ಮಗನಾಗಿದ್ದೀನಿ, ಒಳ್ಳೆಯ ತಮ್ಮನಾಗಿದ್ದೀನಿ, ಒಳ್ಳೆಯ ಅಣ್ಣನಾಗಿದ್ದೀನಿ.
ನನ್ನ ಗೆಳೆಯರಿಗೆ ಒಳ್ಳೆಯ ಗೆಳೆಯನಾಗಿದ್ದೀನಿ, ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿದ್ದೀನಿ ನಾನು. ಇದಕ್ಕೆಲ್ಲ ಕಾರಣ ಶ್ರೀ ಗುರು ರಾಯರು, ರಾಘವೇಂದ್ರ ಮಹಾಸ್ವಾಮಿಗಳು, mantralaya. ಅವರೇ ಕಾರಣೀಕರ್ತರು ಹೊರತಾಗಿ ಬೇರೆ ಯಾರೂ ಕಾರಣೀಕರ್ತರಲ್ಲ. ನಾನು ಯಾವತ್ತೂ ಕೂಡ ಯಾವತ್ತೂ ಕೂಡ ನಾನು ಶೆರೆ ಕೊಡದವನಲ್ಲ. ಆದರೆ ನನ್ನ ಜೀವನದಲ್ಲಿ ಒಂದು ಘಟ್ಟ ಬರ್ತದ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ನನ್ನ ಒಳ್ಳೆಯ ಗೆಳೆಯರ ಬಳಗವನ್ನು ಬಿಟ್ಟ ನಾನು ಕೆಟ್ಟವರ ಸಂಗತಿ ಮಾಡ್ತೀನಿ ರೀ. ಕೆಟ್ಟವರ ಸಂಗತಿ ಮಾಡಿದಾಗ ಅವ್ರು ನನಗೆ ಇಡೀ ಪ್ರಪಂಚನ ಆಗಿದ್ದರು. ಮನೆಯಲ್ಲಿ ಹೆಂಡತಿ, ಮಗಳು, ತಾಯಿ, ತಂಗಿ, ಅಕ್ಕಂದಿಯರು, ಅಣ್ಣಂದಿಯರು, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲರೂ ಕೂಡ ಇದ್ದರು. ಮಾಮಾಗಳಿದ್ರ, ಅತ್ಯಾಗಳಿದ್ರ, ಅತ್ಯಾನ ಮಕ್ಕಳಿದ್ರ, ಎಲ್ಲರೂ ಅದಾರ. ನೆಮ್ಮದಿಯ ಸುಖ ಸಂಸಾರ, ಎಲ್ಲರ ಪ್ರೀತಿ ಇತ್ತು. ಆದ್ರೆ ನಾನು ಹೋಗಿದ್ದೆಲ್ಲಿಪ್ಪ ಅಂದ್ರೆ ಒಂದು ಕೆಟ್ಟ ಗೆಳೆಯರ ಒಂದು ಬಳಗದಲ್ಲಿ. ಆ ಬಳಗ ಹೇಗಿತ್ತು ಗೊತ್ತಿಲ್ಲ, ಅಥವಾ ನಂದು ತಪ್ಪು ಆದ ನನಗೆ ಗೊತ್ತಿಲ್ಲ. ಆದ್ರೆ ಅದರಲ್ಲಿ ನಾನು ಹೋಗಿ ಒಂದು ಚಟಕ್ಕೆ ಬಲಿಯಾದರೆ ಆ ಚಟ ಯಾವುದಪ್ಪ ಅಂದ್ರೆ ಕುಡಿತದ ಚಟ. ಶೆರೆ ಕುಡಿಯೋದಕ್ಕೆ ಪ್ರಾರಂಭ ಮಾಡಿದ್ರು ನಾನು. ಆ ಶೆರೆ ನನ್ನನ್ನು ಸ್ಮಶಾನಕ್ಕೆ ತಗೊಂಡು ಹೋಗೋ ಪ್ರಯತ್ನ ಮಾಡ್ತಾ ಇತ್ತು. ಒಂದಲ್ಲ ಒಂದು ದಿನ ಹೋಗ್ಬೇಕದ, ಅದ್ರ ಒಳ್ಳೆಯವರಾಗಿ ಹೋಗ್ಬೇಕನ್ನೋ ಇಚ್ಛಾಶಕ್ತಿ ನನ್ನಲ್ಲಿ ಇತ್ತು. ಬೆಳಗ್ಗೆ ಎದ್ದ ತಕ್ಷಣ ನನಗೆ ಹೆಂಡತಿ ಮುಖ ಬೇಕಾಗಿಲ್ಲ, ನನಗೆ ತಾಯಿಯ ಮುಖ ಬೇಕಾಗಿಲ್ಲ, ನನಗೆ ಮಗಳ ಮುಖ ಬೇಕಾಗಿಲ್ಲ, ನನಗೆ ಯಾರ ಮುಖನೂ ಬೇಕಾಗಿಲ್ಲ. ನನಗೆ ಬೇಕಾಗಿದ್ದು ಯಾವುದಪ್ಪ ಅಂದ್ರೆ ಶೆರೆ ಬೇಕಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿದ್ದಿದ್ದು. ಕುಡಿತದ ಚಟದಿಂದ ಸುಮಾರು ಎಷ್ಟೋ ಜನರ ನಮ್ಮ ಮೈಯಾಗ ಸೊಕ್ಕು ಭಾಳ ಇತ್ತಲ್ರಿ, ಅದೇನಂತಾರಲ್ಲ ಮುಕ್ಕಳ್ಯಾಗ ತಿಂಡಿ ತಂದ ಜಾಸ್ತಿ ಇತ್ತದು, ಒಳಗಡೆ ಮೈಯಾಗ ಶಕ್ತಿ ಜಾಸ್ತಿ ಇತ್ತು, ಕೊಬ್ಬು ಜಾಸ್ತಿ ಇತ್ತು. ಕುಡಿಯೋದು, ಯಾರನ್ನಾದ್ರೂ ಹೋಗಿ ಹೊಡೆಯೋದು, ಯಾಕಂದ್ರೆ ಹೊಡಿ ಬಡಿ ಗ್ಯಾಂಗ್ ಇತ್ತಲ್ಲ ನಮ್ಮದು, ಹೊಡೆಯೋದು ಬಡಿಯೋದು, ಹಾಂ ದಾದಾಗಿರಿ ಮಾಡೋದು, ಇದೇ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಬಿಟ್ಬಿಟ್ಟೆ. ನಾನೊಬ್ಬ ಶಾಲಾ ಶಿಕ್ಷಕ, ಶಾಲೆಗೆ ಹೋಗ್ತಾ ಇದ್ದೆ. ಶಾಲೆಯನ್ನು ಹೊರತುಪಡಿಸಿ ಈ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳು ನಮಗಿದ್ದು. ಅದರಲ್ಲಿ ಜಾಸ್ತಿ ಜಾಸ್ತಿ ಯಾವುದಪ್ಪ ಅಂದ್ರೆ ಕುಡಿತದ ಚಟ ಜಾಸ್ತಿ ಇತ್ತು. ವಾರಕ್ಕೆ ಮೂರು ದಿನ ಶಾಲೆಗೆ ಹೋಗೋದು, ನಾಲ್ಕು ದಿನ ಸುಳ್ಳು ರಜೆಯನ್ನು ಹಾಕಿ ಶೆರೆಯನ್ನು ಕುಡಿಯೋದು. ಮನೆಯಲ್ಲಿ ಹೆಂಡತಿಯ ನೆಮ್ಮದಿ ಹೆಂಡತಿ ನೆಮ್ಮದಿ ಕಳ್ಕೊಂಡ್ಬಿಟ್ಲು. ಮಗಳು, ಅಪ್ಪ ಯಾಕೆ ಕುಡಿತಾನ, ನಮ್ಮಪ್ಪ ಸರ್ ಅದಾನ, ನಮ್ಮಪ್ಪ ಮಾಸ್ತರ್ ಅದಾನ, ಯಾಕೆ ಶೆರೆ ಕುಡಿತಾನ? ನನ್ನ ಮ ನಮ್ಮ ತಾಯಿ, ನನ್ನ ಮಗನಿಗೆ ನಾನು ಶಾಲೆ ಕಲಿಸಿದ್ನಿ, ಹ್ಞೂ ಒಬ್ಬ ವಿದ್ಯಾವಂತನಾಗಿ ಮಾಡಿದ್ನಿ. ಆದರೆ ನನ್ನ ಮಗ ಯಾಕೆ ಹಿಂಗೆ ಕೆಟ್ಟವ್ರ ಸಂಗತಿ ಮಾಡಿ ಕುಡಿಯಾಗದಾನ? ನಮ್ಮ ಅಕ್ಕಂಗಿರು ಭಾಳ ನೊಂದ್ಕೊಂಡ್ರು, ನಮ್ಮ ಅಣ್ಣಂದಿರು ಭಾಳ ನೊಂದ್ ನೊಂದ್ಕೊಂಡ್ರು, ನಮ್ಮ ಮಾಮಗಳು ಭಾಳ ನೊಂದ್ಕೊಂಡ್ರು. ಆದರೆ ಯಾರೂ ಕೂಡ ನನಗೆ ಯಾವತ್ತೂ ಒಂದು ಮಾತು ಬೈಲಿಲ್ಲ. ನೀನು ಯಾಕಲೇ ಮ ಬಡ್ಸಿ ಮಗನ ಈ ರೀತಿ ಮಾಡಾಕತ್ತೈತಿ ಕೇಳಿಲ್ಲ. ನನ್ನ ಹೆಂಡತಿ, ಅವಳಂಥ ಹೆಂಡತಿ ನನಗೆ ಸಿಗಬೇಕಂದ್ರೆ ನಾನು ಯಾವುದೋ ಒಂದು ದೊಡ್ಡ ಪುಣ್ಯ ಮಾಡಿರಬೇಕು. ನನ್ನ ತಾಯಿ ಅಂತ ತಾಯಿ ನನಗೆ ಸಿಗಬೇಕಂದ್ರೆ ನಾನು ಯಾವತ್ತೂ ಪುಣ್ಯ ಮಾಡಿರಬೇಕು. ಅಂಥ ತಾಯಿ ಅಂಥ ಹೆಂಡತಿ ನನಗೆ ಯಾವತ್ತೂ ಕೂಡ ಮುಂದೊಂದು ಜನ್ಮ ಇದ್ದರೂ ಕೂಡ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅಂಥ ತಾಯಿ ಮತ್ತು ಹೆಂಡತಿಯನ್ನು ನಾನು ಪಡ್ಕೊಂಡೆ. ಆದರೂ ಕೂಡ ಅವ್ರಿಗೆ ನಾನು ಮೋಸ ಮಾಡಿದ್ನಿ. ಮೂರು ವರ್ಷ ಮಾಡಿದ್ದು, ಮೂರು ವರ್ಷ ಮೂರು ವರ್ಷ ಕುಡಿತದ ಚಟ. ಹೆಂಡತಿ ಮುಖ ನೋಡಲಿಲ್ಲ, ಮಗಳ ಮುಖ ನೋಡಲಿಲ್ಲ, ತಾಯಿ ಮುಖ ನೋಡಲಿಲ್ಲ, ಯಾರು ಯಾರ್ದು ಮುಖ ನೋಡಲಿಲ್ಲ, ಯಾರ ಸಂಪರ್ಕಕ್ಕೂ ಕುಟುಂಬದ ಸಂಪರ್ಕಕ್ಕೂ ಕೂಡ ನಾನು ಬರಲಿಲ್ಲ, ಸಮಾಜದ ಸಂಪರ್ಕಕ್ಕೂ ಕೂಡ ಬರಲಿಲ್ಲ. ಕೇವಲ ಕೆಲವೊಂದಿಷ್ಟು ಗೆಳೆಯರ ಸಂಪರ್ಕದಲ್ಲಿ ಮಾತ್ರ ಇದ್ದು ನಾನು. ಶೆರೆ ಇಲ್ಲಂದ್ರೆ ಜೀವನನೇ ಇಲ್ಲ, ಶೆರೆ ಇಲ್ಲಂದ್ರೆ ಜೀವನನೇ ಇಲ್ಲ. ಶೆರೆ ಇದ್ರನ್ನ ಕೈ ಕಾಲ ನಡೀತಿತ್ತು, ಶೆರೆ ಇದ್ರನ್ನ ಮೈಂಡ್ ನಡೀತಾ ಇತ್ತು. ಡಬಲ್ ಡಿಗ್ರಿ ಹೋಲ್ಡರ್ ಮತ್ತು ಶಾಲಾ ಶಿಕ್ಷಕ ನಾನು. ವಿದ್ಯಾರ್ಥಿಗಳಿಗೆ ಹೋಗಿ ಹಿಸ್ಟ್ರಿ ಟೀಚ್ ಮಾಡಿ ಬರ್ತೀನಿ. ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಒಳ್ಳೆಯ ಶಿಕ್ಷಕ, ಪಾಲಕರ ದೃಷ್ಟಿಯಲ್ಲಿ ಒಳ್ಳೆಯ ಶಿಕ್ಷಕ, ಆದರೆ ಮನೆಯಲ್ಲಿ ಎಲ್ಲರೂ ಕೂಡ ನೆಮ್ಮದಿಯನ್ನು ಕಳ್ಕೊಂಡ್ಬಿಟ್ರು ನನ್ನಿಂದ. ಎಲ್ಲರೂ ಕೂಡ ಒಬ್ಬರಿಗೆ ಮೂರು ವರ್ಷ ನಾನು ಸುಖವಾಗಿ ನೆಮ್ಮದಿಯಿಂದ ಉಣ್ಣೋದಕ್ಕೆ ನಿದ್ದೆ ಮಾಡೋದಕ್ಕೆ ಕೊಡಲಿಲ್ಲ. ನನ್ನಷ್ಟು ನಾನು ಬಂದಿರ್ತಿದ್ನಿ ಮನ್ಯಾಗ. ಆದರೆ ನಾನು ಒಬ್ಬ ಒಳ್ಳೆಯ ಹುಡುಗ, ನನ್ನ ಗಂಡ ಭಾಳ ಚಲೋ ಇದ್ದತ್ತ ನನ್ನ ಹೆಂಡತಿ, ನನ್ನ ಮಗ ಭಾಳ ಚಲೋ ಇದ್ದತ್ತ ನನ್ನ ತಾಯಿ, ಯಾಕೆ ಈ ತಪ್ಪು ದಾರಿ ತುಳಿತಂತ ಅವ್ರಿಗೆ ನೆಮ್ಮದಿನ ಕಳ್ಕೊಂಡ್ಬಿಟ್ರು. ಯಾರಿಂದ? ನನ್ನಿಂದ ಕಳ್ಕೊಂಡ್ಬಿಟ್ರು. ಆ ದಿನಗಳನ್ನು ಇವತ್ತು ನೆನೆಸಿದ್ರು ಕೂಡ ನನಗೆ ಯಾಕೋ ಒಂಥರ ಬೇಜಾರಾಗ್ತದೆ. ಯಾಕಂದ್ರೆ ಆ ಒಂದು ಮೂರು ವರ್ಷ ನನ್ನ ಜೀವನದ ಕಠಿಣವಾಗಿರ್ತಕ್ಕಂಥ ದಿನಗಳಿದ್ದು. ಆ ಒಂದು ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಮಧ್ಯಂತರದಲ್ಲಿ ಶ್ರೀಶೈಲ ಪ್ರವಾಸ ಮಾಡ್ತಾಯಿದ್ರು. ಶ್ರೀಶೈಲ ಪ್ರವಾಸ ಮಾಡ್ತಾ ಇರ್ಬೇಕು, ಪಾದಯಾತ್ರೆ ಹೋಗ್ತಿರ್ಬೇಕಾದ್ರೆ ಶ್ರೀಶೈಲ ರಾಯಚೂರ ದಾಟಿ ಆಂಧ್ರ ಬಾರ್ಡರ್ಗೆ ಹೋಗ್ಬೇಕಾದ್ರೆ ಅಲ್ಲಿ mantralaya ದ ದಾರಿ ಕಾಣಿತ್ತು ನನಗೆ. ನಾನು ಯಾವತ್ತೂ ಕೂಡ mantralayಕ್ಕೆ ಹೋಗಿದವನಲ್ಲ, ರಾಯರನ್ನ ನಂಬಿದವನು ಕೂಡ ಅಲ್ಲ. ಇದ್ದಿರ್ತಕ್ಕಂಥ ವಿಷಯವನ್ನು ನಿಮಗೆ ಹೇಳ್ತೀನಿ. ಆ mantralayಕ್ಕೆ ಹೋದೆ. mantralayಕ್ಕೆ ಹೋದಾಗ ಉರುಳು ಸೇವೆ ಮಾಡಿದ್ನಿ. ನನ್ನ ಮನಸ್ಸಿನಾಗ ಏನೋ ಇತ್ತು, ಇದು ನನ್ನನ್ನು ತಿಂತ ಅದ ತಂದು ನಾನು ರಾಯರ ಹತ್ರ ಕೇಳ್ಕೊಂಡೆ, ಈ ಕುಡಿತದ ಚಟದಿಂದ ನನ್ನನ್ನು ದೂರ ಮಾಡ್ರ ರಾಘವೇಂದ್ರ ಅಂತ ಬೇಡ್ಕೊಂಡೆ, ಕೈ ಮುಗಿದು ಬೇಡ್ಕೊಂಡೆ. ಅಲ್ಲಿಂದ ವಾಪಸ್ಸಾಗಿ ಮನೆಗೆ ಬಂದೆ. ಮನೆಗೆ ಬಂದಿದ್ದಿನ ನಾನು ಮತ್ತೆ ಕುಡಿಯೋದಕ್ಕೆ ಪ್ರಾರಂಭ ಮಾಡಿದ್ದೆ. ರಾಯರು ನನಗೆ ಅನುಗ್ರಹ ತೋರಲಿಲ್ಲ, ಅವ್ರ ಕೃಪೆ ನನಗೆ ಸಿಗಲಿಲ್ಲ, ಅವ್ರ ಆಶೀರ್ವಾದ ನನಗೆ ಸಿಗಲಿಲ್ಲ. ನಾನು ಹೋಗಿ ಕೇಳ್ಕೊಂಡೆ ಅಲ್ಲಿ, ರಾಯರೇ ನನಗೆ ಕುಡಿತ ಚಟದಿಂದ ದೂರ ಮಾಡು, ನನ್ನ ಹೆಂಡತಿ, ಮಗಳು, ನನ್ನ ತಾಯಿ, ಅಣ್ಣ, ತಮ್ಮ, ತಂಗಿ, ಅಕ್ಕ ಎಲ್ಲರೂ ಅದಾರ, ಅವ್ರ ನೆಮ್ಮದಿಯನ್ನು ಕೆಡಸಾಗದಿ ನಾನು. ನನಗೂ ಇಲ್ಲಿವರೆಗೂ ಒಂದು ಒಂದೇ ಒಂದು ಪದವನ್ನು ಅವ್ರು ನನಗೆ ಬೈಲಿಲ್ಲ ಬೈಲಿಲ್ಲ ಸರಿದು ಕೊಂಡು ಅನ್ಲಿಲ್ಲ, ಏನೂ ಅಂದಿಲ್ಲ. ನಾನು ಮಾಡಿದ್ದೇ ಪ್ರಧಾನ, ನಾನು ಮಾಡಿದ್ದೇ ಅಲ್ಲ, ನಾನೇ ರಾಜ, ನಾನೇ ಮಂತ್ರಿ ನಮ್ಮ ಮನೆಯಲ್ಲಿ. ದೂರ ಮಾಡಂದೆ, ಬಿಡಲಿಲ್ಲ. ಅಲ್ಲಿಂದ ಬಂದು ಮತ್ತೆ ಒಂದೂವರೆ ವರ್ಷ, ಎರಡು ವರ್ಷ ಮತ್ತೆ ಸಿಕ್ಕಾಪಟ್ಟೆ ಶೆರೆ ಕೊಡೋದು. ಯಾಕೆ ಗೊತ್ತಿಲ್ಲ ನಂಗೆ, ಯಾಕೆ ಹೀಗಾಗ್ತದೆ. ನನ್ನ ಹೆಂಡತಿ ಯಾವತ್ತೂ ಒಂದು ಮಾತು ನನಗೆ ಮಾತಾಡಲಿಲ್ಲ, ಒಂದು ಮಾತು ಅವ್ಳು ನನಗೆ ಕೇಳಿಲ್ಲ, ನನ್ನ ತಾಯಿ ಕೇಳಿಲ್ಲ, ಯಾರ್ಯಾರೂ ಕೇಳಿಲ್ಲ. ಆದರೆ ಈ ಶೆರೆ ನನ್ನನ್ನು ಬಿಡಲಿಲ್ಲ. ಪ್ರತಿದಿನ ಪ್ರತಿದಿನ ಶೆರೆ ಬೇಕಾಗಿತ್ತು. ಇದನ್ನು ನಾನು ಹೇಳೋದ್ರಿಂದ ನನ್ನ ವಿದ್ಯಾರ್ಥಿಗಳು ತಪ್ಪಾಗಿ ತಿಳ್ಕೊಳ್ತಾರೋ, ಪಾಲಕರು ತಪ್ಪಾಗಿ ತಿಳ್ಕೊಳ್ತಾರೋ ಅದು ನನಗೆ ಗೊತ್ತಿಲ್ಲ.
ಆದರೆ ಇದು ಇರ್ತಕ್ಕಂಥ ಸತ್ಯವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ನಾನು. ಆಮೇಲೆ ನನ್ನ ಮಗಳು ನನ್ನ ತಾ ನನ್ನ ಹೆಂಡತಿಯನ್ನು ಕರ್ಕೊಂಡು ನಾನು ಮಂತ್ರಾಲಯಕ್ಕೆ ಮತ್ತೊಂದು ಸಲ ಕಾಲಿಟ್ಟೆ. ಮತ್ತೆ ಅದೇ ಉರುಳು ಸೇವೆ ಮಾಡಿದ್ನಿ. ನನ್ನ ಹೆಂಡತಿಗೆ ಹೇಳಿದ್ದು, ನಾನು ಶೆರೆ ಬಿಡಬೇಕು, ನನ್ನನ್ನು ಹೆಂಗರೆ ಮಾಡಿ ಉಳಿಸ್ಕೋ, ನಾನು ಇದನ್ನು ಇದರಿಂದ ದೂರ ಆಗಬೇಕು, ನಿಮ್ಮ ಜೊತೆ ನಾಲ್ಕು ದಿನ ಚೆನ್ನಾಗಿರಬೇಕು. ಯಾಕಂದ್ರೆ ಮುಂಚೆ ಶೆರೆ ಕುಡ್ತಾ ಇರಲಿಲ್ಲ, ಎರಡು ಸಾವಿರದ ಹಪ್ಪ ಹತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿತ್ತು. ನಾನು ನಿಮ್ಮ ಜೊತೆ ಚಲೋ ಇರಬೇಕು, ಒಂದು ನಾಲ್ಕು ದಿನ ಆದರೂ ನಿಮ್ಗೆ ನಾನು ಖುಷಿ ಕೊಡಬೇಕು. ಮೊದಲು ಯಾವ ರೀತಿ ಖುಷಿ ಕೊಡ್ತಿದ್ನಲ್ಲ ಅದೇ ರೀತಿ ಮತ್ತೆ ಖುಷಿ ಕೊಡಬೇಕು, ಇದರಿಂದ ನಾನು ದೂರ ಆಗಬೇಕು. ನನ್ನ ಹೆಂಡ್ತಿನ ಕೇಳ್ಕೊಂಡು ನಾನು ನಾನು ಹೆಂಡತಿ, ನನ್ನ ಮಗಳು, ನಾನು ರಾಘವೇಂದ್ರ ಸ್ವಾಮಿ ಹತ್ರ ಹೋದ್ವಿ. ಮತ್ತೆ ಉರುಳು ಸೇವೆ ಮಾಡಿದ್ದೆ. ನಾನು ರಾಘವೇಂದ್ರ ಹತ್ರ ಎರಡನೇ ಸಾರಿ ಏನೂ ಕೇಳಲಿಲ್ಲ, ಏನೇನು ಕೇಳಿಲ್ಲ. ಈ ರಾಘ ರಾಘವೇಂದ್ರ ಸ್ವಾಮಿ ಹತ್ರ ಏನೂ ಕೇಳಿಲ್ಲ. ದೇವರೇ, ನನಗೆ ನೆಮ್ಮದಿ ಒಂದಿದ್ರೆ ಅದು ನಿನ್ನ ಹತ್ರ ಇದ್ದರೆ ನನಗೆ ಕೊಟ್ಟು ಬಿಡುತ್ತೆ ಹೇಳಿದ್ನ. ನಿನ್ನ ಹತ್ರ ನೆಮ್ಮದಿ ಒಂದಿದ್ರೆ ಅದನ್ನು ನೀನು ನನಗೆ ಕೊಟ್ಟು ಬಿಡುತ್ತೆ ಹೇಳಿದ್ನಿ. ಅಷ್ಟು ಮುಗಿಸ್ಕೊಂಡು ಉರುಳು ಸೇವೆ ಮಾಡಿಕೊಂಡು ಅಲ್ಲಿಂದ ಸೀದಾ ಮನೆಗೆ ಬಂದೆ. ಬಂದ ನಂತರ ನೆಕ್ಸ್ಟ್ ಡೇ ಒಂದು ಎರಡು ಮೂರು ದಿನ ಆದ ನಂತರ ನನಗೇನು ಅನಿಸ್ತೋ ಗೊತ್ತಿಲ್ಲ, ನನಗೇನಾಯಿತೋ ಗೊತ್ತಿಲ್ಲ, ಅವತ್ತಿಂದ ನನಗೆ ಶೆರೆ ಅನ್ನೋದು ತಾನಾಗೆ ದೂರ ಹೋಗಿಬಿಡ್ತು. ನಾನು ಯಾವುದೇ ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಹೋಗಲಿಲ್ಲ, ಯಾವುದೇ ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಹೋಗಲಿಲ್ಲ, ಎಲ್ಲೂ ಕೂಡ ಹೋಗಲಿಲ್ಲ. ನಾನು ರಾಯರ ಮೇಲೆ ನಂಬಿಕೆ ಇಟ್ನಿ, ರಾಯರ ಮೇಲೆ ಭಕ್ತಿಯಿಂದ ಹೋದ್ನಿ. ರಾಯರ ಹತ್ರ ಏನೂ ಕೇಳ್ಕೊಳ್ಳಿಲ್ಲ, ನೆಮ್ಮದಿ ಒಂದು ಬಿಟ್ಟರೆ ಬೇರೆ. ನನ್ನ ಹತ್ರ ದುಡ್ಡಿತ್ತು, ಒಳ್ಳೆಯ ಕುಟುಂಬ ಇತ್ತು, ಮೈಯಲ್ಲಿ ಶಕ್ತಿ ಇತ್ತು, ಒಳ್ಳೆಯ ಬುದ್ಧಿ ಇತ್ತು, ಕೈಯಲ್ಲಿ ಒಬ್ಬ ಶಿಕ್ಷಕ ವೃತ್ತಿ ಇತ್ತು. ನನಗೆ ಬೇರೆ ಏನು ಬೇಕು? ನನಗೆ ನೆಮ್ಮದಿ ಬೇಕಾಗಿತ್ತು, ಕುಡಿತದ ಚಟದಿಂದ ದೂರ ಇರಬೇಕಾಗಿತ್ತು. ರಾಯರು ಅದರಿಂದ ನನ್ನನ್ನು ದೂರ ಮಾಡಿಬಿಟ್ರು. ಗೆಳೆಯರ ಬಳಗದವ್ರು ಕರೆದ್ರು, ಶೆರೆ ಕೊಟ್ಟರು, ಕುಡಿಲಿಲ್ಲ. ಕುಡಿಯೋದಕ್ಕೆ ಮನಸ್ಸಾಗಲಿಲ್ಲ, ಮನಸ್ಸಾಗಲೇ ಇಲ್ಲ. ಆ ಒಂದು ಚಟ, ಕೆಟ್ಟ ಚಟ ನನ್ನಿಂದ ದೂರ ಹೋಗಿದ್ದನ ಯಾರಿಂದಪ್ಪ ಅಂದ್ರೆ ಶ್ರೀ ಗುರು ರಾಯರ ಬಳಗದಿಂದ, ನನ್ನ ಮಗಳಿಂದ, ನನ್ನ ತಾಯಿಯಿಂದ ಮತ್ತು ನನ್ನ ಮುದ್ದಾದ ಹೆಂಡತಿಯಿಂದ ಹೊರತಾಗಿ ಬೇರೆ ಯಾರಿಂದನೂ ಕೂಡ ಇದು ಸಾಧ್ಯ ಆಗಲಿಲ್ಲ. ಇವತ್ತಿಗೆ ನಾನು ಇಷ್ಟೊಂದು ಖುಷಿಯಾಗಿ ನೆಮ್ಮದಿಯಿಂದ ಅದೇನಂದ್ರೆ ಇವತ್ತು ನನ್ನ ಹೆಂಡತಿ, ನನ್ನ ಮಗಳು, ನನ್ನ ತಾಯಿ, ನನ್ನ ಅಕ್ಕಂದಿರು, ನಮ್ಮ ಅಣ್ಣಂದಿರು ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ ಅಂದ್ರೆ ಅದಕ್ಕೆ ಶ್ರೀ ಗುರು ರಾಯರ ಕೃಪೆನ ದೊಡ್ಡದದ. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವು ರಾಯರ ಹತ್ರ ಏನೂ ಕೇಳ್ಕೊಳಕ್ಕೆ ಹೋಗ್ಬೇಡ್ರಿ. ರಾಯರೇ ನನಗೆ ಇದನ್ನು ಕೊಡ್ರಿ, ರಾಯರು ನಂಗೆ ಅದನ್ನು ಕೊಡ್ರಿ, ಏನೂ ಬೇಡ. ಭಕ್ತಿಯಿಂದ ಪೂಜೆ ಮಾಡ್ರಿ, ಭಕ್ತಿಯಿಂದ ರಾಯರನ್ನ ನೆನೆರಿ, ಭಕ್ತಿಯಿಂದ ಅವನ ಸನ್ನಿಧಿಗೆ ಹೋಗ್ರಿ, ಭಕ್ತಿಯಿಂದ ಉರುಳು ಸೇವೆ ಮಾಡ್ರಿ. ನಿಮಗೆ ಏನು ಬೇಕಲ್ಲ ರಾಯರು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರಾ? ಇಲ್ಲಪ್ಪ ಅಂದ್ರೆ ಈ Chakravartiಯ ಕೊರಳು ಪಟ್ಟಿಯನ್ನು ಹಿಡ್ಕೊಂಡು ನನ್ನನ್ನು ಪ್ರಶ್ನೆ ಮಾಡ್ರಿ. ಇದು ನನ್ನ ಜೀವನದ ಅನುಭವ. ನನ್ನ ಬಗ್ಗೆ ಯಾರೂ ತಪ್ಪಾಗಿ ತಿಳ್ಕೊಂಡ್ರೂ ಪರವಾಗಿಲ್ಲ. ನನ್ನ ವಿದ್ ವಿಶೇಷವಾಗಿ ನನ್ನ ವಿದ್ಯಾರ್ಥಿಗಳು ಮತ್ತು ಆ ಪಾಲಕರು ತಪ್ಪಾಗಿ ತಿಳ್ಕೊಂಡ್ರೂ ಕೂಡ ಪರವಾಗಿಲ್ಲ. ಇದು ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥ ರಾಯರ ಕೃಪೆಯಿಂದ ಆಗಿರ್ತಕ್ಕಂಥ ಬದಲಾವಣೆ ಅಂತ ನಾನು ಹೇಳೋದಕ್ಕೆ ಬಂದಿದ್ನಿ. ಸೊ ನಾನು ಮತ್ತೆ ಬರ್ತೀನಿ. ಗುರು ರಾಯರ ಬಳಗಕ್ಕೆ ಶರಣು ಶರಣಾರ್ಥಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮಸ್ಕಾರ ಎಲ್ಲರಿಗೂ.